ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪವನ್ನು ಪ್ರತಿ ಗುರುವಾರವೂ ಕೂಡ ನೋಡುತ್ತಿರುವಂತಹ ರಾಯರ ಚಿಂತನೆಯನ್ನ, ರಾಯರ ಚರಿತ್ರೆಯನ್ನ, ರಾಯರ ಪವಾಡವನ್ನ, ರಾಯರಿಗೇ ಮೀಸಲಾದಂತಹ Rayarabhaktha ಚಾನಲ್ನ ಪ್ರೋತ್ಸಾಹಿಸಿ ಪೋಷಿಸುತ್ತಿರುವಂತಹ ರಾಯರ ಭಕ್ತರೆಲ್ಲರಿಗೂ ನನ್ನ ಅನಂತನಂತ ನಮಸ್ಕಾರಗಳು. ತಾವು ಮತ್ತೊಂದು ಪುಣ್ಯವಾದಂತಹ ಕೆಲಸವನ್ನ ಮಾಡಿಕೊಳ್ಳೇಬೇಕು. Rayarabhaktha ಚಾನಲ್ನ ಪ್ರತಿಯೊಂದು ವಿಡಿಯೋದಲ್ಲಿ ಕೂಡ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ಕಮೆಂಟ್ ಕೊಡೋದ್ರ ಮೂಲಕ ನಮ್ಮ ಮತ್ತಷ್ಟು ಪ್ರೋತ್ಸಾಹಿಸಬೇಕು. ಇಲ್ಲಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಾದರೆ ಇಲ್ಲಿ ನಿಮಗೆ ನಾಮಲೇಖನ ಮಾಡಿದಷ್ಟೇ ಪುಣ್ಯ ದೊರೆಯುತ್ತದೆ ಅಂತ ಹೇಳುವ ಮೂಲಕ ನಾನಿಲ್ಲಿ ಹೇಳ್ತೇನೆ. ತಾವು ಎಷ್ಟು ಬಾರಿ ಆದರೂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರಿಬೋದು. ಒಂದರಿಂದ ನೂರ ಎಂಟು ಸಾರಿ ಆದರೂ ಕಮೆಂಟ್ ಕೊಡೋದ್ರ ಮೂಲಕ ನೀವು ನಮ್ಮನ್ನು ಪ್ರೋತ್ಸಾಹಿಸಿ ತಮ್ಮಲ್ಲಿಯೂ ಕೂಡ ನಾಮಲೇಖನವನ್ನು ಬರೆಯುವಂತಹ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಬರೀಬಹುದು ಕಮೆಂಟ್ನಲ್ಲಿ. ಹಾಗಾದರೆ ಇಂದಿನ ವಿಷಯವನ್ನು ನಿಮ್ ನಮಗೆ ಹೇಳ್ಕೊಡ್ತೇನೆ. ಇಲ್ಲಿ ರಾಯರಿಗೋಸ್ಕರ, ರಾಯರ ಅನುಗ್ರಹಕ್ಕೋಸ್ಕರ, ನಮ್ಮ ಕಷ್ಟ ಕಾರ್ಪಣ್ಯವನ್ನ ನಿವಾರಿಗೋಸ್ಕರ ನಾವು ರಾಯರಿಗೆ ಪೂಜೆಯನ್ನ ಸಲ್ಲಿಸ್ತೇವೆ, ರಾಯರಿಗೆ ಒಂದು ವ್ರತವನ್ನ ಮಾಡ್ತೇವೆ, ಒಂದು ಸಂಕಲ್ಪ ಪೂರ್ವಕವಾಗಿ ಒಂದು ಸೇವೆಯನ್ನ ಮಾಡ್ತಾ ಹೋಗ್ತಾ ಇದ್ದೇವೆ. ಕೆಲವರ ಪ್ರಶ್ನೆ, ರಾಯರಿಗೆ ನಾವು ಇಷ್ಟೊಂದು ವ್ರತವನ್ನ ಮಾಡ್ತಿದ್ದೇವೆ, ರಾಯರನ್ನ ಮನಸ್ಸಿನ ನೆನೀತಾ ಇದ್ದೇವೆ, ಕುಂತರು ನಿಂತರು ರಾಯರು ಅಂತ ನಾವು ಹೆಸರನ್ನ ಹೇಳ್ತಾ ಇದ್ದೇವೆ, Rayarabhaktha ಚಾನಲ್ನಲ್ಲಿ ರಾಯರ ಮಠದರ್ಶನವನ್ನ ನೋಡ್ತಿದ್ದೇವೆ, ರಾಯರ ಚಿಂತನೆಗಳನ್ನ ಕೇಳ್ತಿದ್ದೇವೆ. ಹಾಗಾದ್ರೆ ನಮ್ಗೆ ರಾಯರು ಅನುಗ್ರಹ ಆಗಿದೆ ಅಂದ್ರೆ ನಮಗೆ ಯಾವ ಸೂಚನೆ ರಾಯರಿಂದ ದೊರೆಯುತ್ತೆ ಅನ್ನೋದನ್ನ ಖಂಡಿತ ರಾಯರ ಹೆಸರು ಹೇಳೋದಕ್ಕೆ ಅಷ್ಟು ಪುಣ್ಯ. ನಿಮಗೆ ರಾಯರ ಅನುಗ್ರಹ ಇಲ್ಲದೆ ರಾಯರ ನಾಮ ಹೇಳಲಿಕ್ಕೆ ಆಗೋದೇ ಇಲ್ಲ. ನೀವು ಮೊದಲನೇದಾಗಿ ತಿಳ್ಕೊಳ್ಬೇಕು, ರಾಘವೇಂದ್ರ ಸ್ವಾಮಿಗಳ ಹೆಸರು ನಮ್ಮ ಬಾಯಿಂದ ಬರ್ತಿದೆ, ರಾಯರನ್ನ ನಾವು ನೋಡ್ತಿದ್ದೇವೆ, ರಾಯರ ಚಿತ್ರಪಟವನ್ನ ನೋಡ್ತಿದ್ದೇವೆ ಅನ್ನೋದಾದ್ರೆ ನಿಮಗೆ ಸಂಪೂರ್ಣ ಅನುಗ್ರಹ ರಾಯರ ಇದೆ ಅನ್ನೋದು ನಾವು ಖಚಿತಪಡಿಸ್ಕೋಬೇಕು. ಇದೊಂದು ಸಾಮಾನ್ಯವಾದಂತಹ ವಿಷಯ. ಮತ್ತೆ ಮತ್ತಷ್ಟು ಏನೇನ್ ಸೂಚನೆ ಸಿಗುತ್ತದೆ ಅನ್ನೋದಾದ್ರೆ, ಇಲ್ಲಿ ನಾವು ರಾಯರು ಯಾವ ರೀತಿ ಸೂಚನೆಯನ್ನ ಕೊಡ್ತಾ ಹೋಗ್ತಾರೆ ಅನ್ನೋದಾದ್ರೆ, ಮೊದಲನೇಗೆ ನಮ್ಮ ಮನಸ್ಸಿನಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬದಲಾವಣೆ ಆಗೋದು. ನಾವೆಷ್ಟು ಕೆಟ್ಟವರೋ ಒಳ್ಳೆಯವರೋ ಗೊತ್ತಿಲ್ಲ, ಆದ್ರೆ ಭಗವಂತನ ದೃಷ್ಟಿಯಲ್ಲಿ ಆ ಭಗವಂತ ಜಡ್ಜ್ ಮಾಡ್ತಾರೆ. ನಮ್ಮಲ್ಲಿರುವಂತಹ ಕೆಟ್ಟ ಗುಣಗಳನ್ನ ಹೋಗಲಾಡಿಸಿ ನಮ್ಮಲ್ಲಿ ಒಂದು ಧನಾತ್ಮಕವಾದಂತಹ ಶಕ್ತಿಯನ್ನ ಪಾಸಿಟಿವ್ ಎನರ್ಜಿಯನ್ನ ತುಂಬ್ತಾ ಬರ್ತಾರೆ. ಹಾಗಾದ್ರೆ ಆ ಪಾಸಿಟಿವ್ ಎನರ್ಜಿಯನ್ನ ತುಂಬೋದ್ರಿಂದ ನಮ್ಮ ಮನಸ್ಸಿನಲ್ಲಿ, ನಮ್ಮ ಜೀವನದಲ್ಲಿ ಏನಾಗುತ್ತೆ ಅನ್ನೋದಾದ್ರೆ, ನಾವು ಮಾನಸಿಕವಾದಂತಹ ನೆಮ್ಮದಿಯನ್ನ ಸಿಗುತ್ತೆ, ಮತ್ತೆ ಮಾಡುವಂತಹ ಎಲ್ಲಾ ಕೆಲಸಗಳಲ್ಲಿಯೂ ನಮಗೆ ಸಂತೋಷವಾಗುತ್ತೆ. ನಮ್ಮಲ್ಲಿ ತಾಳ್ಮೆ ಎಂಬುದು ಹೆಚ್ಚಾಗುತ್ತೆ. ಇಲ್ಲಿ ತಾಳ್ಮೆ ಎಷ್ಟಿರುತ್ತೋ ಅಷ್ಟು ನಮ್ಮ ಜೀವನಕ್ಕೆ ಒಳ್ಳೇದು. ಆದ್ರಿಂದ ಆ ತಾಳ್ಮೆಯು ಕೂಡ ನಮ್ಮಲ್ಲಿ ಹೆಚ್ಚಾಗುತ್ತೆ. ಮತ್ತೆ ಇನ್ನೊಂದೇನಪ್ಪ ಆಶ್ಚರ್ಯ ಅಂದ್ರೆ, ನಮ್ಮ ಕುಟುಂಬದೊಂದಿಗೆ ಹೆಚ್ಚು ಸಮಯವನ್ನ ನಾವು ಕಳಿತೇವೆ. ಬೇರೆ ಯಾವುದೇ ಚಟುವಟಿಕೆಗಳಲ್ಲಿ ನಾವು ಹೋಗೋಲ್ಲ. ಹೆಚ್ಚಾಗಿ ಹೆಂಡತಿ, ಮಕ್ಕಳು, ತಂಗಿ ತಂಗಿ ತಂದೆ ತಾಯಿ ಅವರ ಜೊತೆಗೆ ನಾವು ಬಹಳಷ್ಟು ಸಮಯವನ್ನ ಕಳಿತೇವೆ. ಇದೊಂದು ರಾಯರ ಒಂದು ಅನುಗ್ರಹದ ಸೂಚನೆ. ಮತ್ತು ನಮ್ಮ ಸಂಕಲ್ಪ ಏನ್ ಮಾಡಿರ್ತೀವಿ ಅದು ಈಡೇರುತ್ತಾ ಹೋಗ್ತವೆ. ಎರಡನೇ ಎರಡನೇದಾಗಿ ರಾಯರ ಅನುಗ್ರಹ. ಇಲ್ಲಿ ಕೆಲವರು ಬರೀ ರಾಯರ ಅನುಗ್ರಹಕ್ಕೋಸ್ಕರನೇ ಮಾಡಲ್ಲ, ತಮ್ಮಲ್ಲಿರುವಂತಹ ಎಷ್ಟೋ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಸಂಕಲ್ಪವನ್ನ ಮಾಡಿಕೊಂಡು ಪೂಜೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಜೀವನದಲ್ಲಿ ಅವರ ಒಂದು ಹಣದ ಸಮಸ್ಯೆ ಆಗಿರಬಹುದು, ಉದ್ಯೋಗದಲ್ಲಿನ ಸಮಸ್ಯೆ ಆಗಿರಬಹುದು, ಸಂತಾನ ಸಮಸ್ಯೆ ಆಗಿರಬಹುದು, ಒಂದು ಶೈಕ್ಷಣಿಕವಾದಂತಹ ರಂಗದಲ್ಲಿ ಒಂದು ಕೆಲಸ ವೃತ್ತಿಯಲ್ಲಿ ಸಮಸ್ಯೆ ಆಗಿರಬಹುದು, ತಮ್ಮ ಆರೋಗ್ಯ ಸಮಸ್ಯೆನ ಕುರಿತಿರಬಹುದು, ಎಲ್ಲಾ ರೀತಿಯಾದಂತಹ ಒಂದು ಸಮಸ್ಯೆಯನ್ನ ಇಲ್ಲಿ ಹೋಗಲಾಡಿಸಲು ಅವರು ಸಂಕಲ್ಪ ಮಾಡ್ಕೊಂತಾರೆ. ಅಂತವ್ರಿಗೆ ರಾಯರು ಯಾವ ರೀತಿ ಅನುಗ್ರಹವನ್ನ ಮಾಡ್ತಾರೆ ಅಂದ್ರೆ, ರಾಯರು ಖಂಡಿತವಾಗಿಯೂ ಅವರಿಗೆ ಅನೇಕ ಅನೇಕ ಅನೇಕವಾದಂತಹ ಒಂದು ಸೂಚನೆಯನ್ನ ಕೊಡ್ತಾರೆ. ಇಲ್ಲಿ ರಾಯರು ಅವರಿಗೆ ಕನಸಿನಲ್ಲಿ ಕಾಣಿಸ್ಕೊಳ್ತಾರೆ. ಅದು ಯಾವ ರೀತಿ ಕನಸಿನಲ್ಲಿ ಕಾಣಿಸ್ಕೊಳ್ತಾರೆ ಅಂದ್ರೆ, ರಾಯರು ಇಲ್ಲಿ ಒಂದು ಕಾವಿ ಬಟ್ಟೆಯನ್ನ ತೊಟ್ಟು ಸನ್ಯಾಸಿ ರೂಪದಲ್ಲಿ ನಿಮ್ಮ ಕನಸಿನಲ್ಲಿ ಕಾಣಿಸ್ಕೊಂತಾರೆ. ಇಲ್ಲಿ ಕಾಮಧೇನು ರೂಪದಲ್ಲಿ ಬರ್ತಾರೆ. ಇಲ್ಲಿ ವೃದ್ಧರ ರೂಪದಲ್ಲಿ ಮತ್ತು ಹಯಗ್ರೀವ ಅಂದ್ರೆ ಬಿಳಿ ಬಣ್ಣದ ಕುದುರೆ ಮತ್ತು ಆನೆ ರೂಪದಲ್ಲಿ ನಿಮ್ಮ ಕನಸಿನಲ್ಲಿ ಕಾಣಿಸ್ಕೊಳ್ತಾರೆ. ಹಾಗಾದ್ರೆ ಇದೆಲ್ಲ ರಾಯರ ಸೂಚನೆಗಳು. ಇದು ರಾಯರು ನಿಮ್ಮ ಜೊತೆಗೆ ಇದ್ದಾರೆ ಎನ್ನುವಂತಹ ಇದು ವಿಶೇಷವಾದಂತಹ ಒಂದು ಅರ್ಥ ಸಿಗುತ್ತೆ. ಮತ್ತೆ ಹೂವಿನ ಪ್ರಸಾದವನ್ನು ಕೂಡ ನೀಡುವಂತದ್ದು ರಾಯರ ಅನುಗ್ರಹವೇ. ಇಲ್ಲಿ ರಾಜ ರಾಯರನ್ನ ಪೂಜಿಸುವಂತಹ ಸಮಯದಲ್ಲಿ, ರಾಯರನ್ನ ನಂಬಿ ಧ್ಯಾನಿಸುವಂತಹ ಸಮಯದಲ್ಲಿ ನಿಮಗೆ ರಾಯರ ವಿಗ್ರಹದಿಂದಲೋ ರಾಯರ ಫೋಟೋದಿಂದಲೋ ಹೂಗಳ ಕೆಳಗೆ ಬಿದ್ದರೆ, ರಾಯರು ಹೂವಿನ ಪ್ರಸಾದವನ್ನು ನೀಡಿದರೆ ಅದು ನಿಮಗೆ ರಾಯರ ಅನುಗ್ರಹ ಇರುತ್ತದೆ ಎನ್ನುವಂತಹ ಸೂಚನೆ ಕೂಡ ಆಗತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಅದನ್ನೂ ಮೀರಿ ರಾಯರ ಅನುಗ್ರಹ ಇನ್ನೊಂದೇನಪ್ಪಾ ಆಗುತ್ತೆ ಅಂದ್ರೆ, ತಮ್ಮ ಜೀವನದಲ್ಲಿ ರಾಯರು ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಗದಲ್ಲಿ ದರ್ಶನವನ್ನ ನೀಡ್ತಾ ಹೋಗ್ತಾರೆ. ಇಲ್ಲಿ ನೀವು ನಿಮ್ಮೊಂದಿಗೆ ರಾಯರು ನಿಮ್ಮೊಂದಿಗೆ ಇದ್ದಾರೆ ಅನ್ನೋದಾದ್ರೆ, ಇಲ್ಲಿ ಐದನೇ ಸೂಚನೆ ಅಂದ್ರೆ, ನೀವು ಯಾವ್ದಾದ್ರೂ ಊರಿಗೆ ಹೋಗೋದಾಗ್ಲಿ ಅಥವಾ ಇನ್ಯಾವುದೋ ಸ್ಥಳಕ್ಕೆ ಹೋದಾಗ ರಾಯರ ದೇವಸ್ಥಾನ ಕಾಣೋದು, ರಾಯರ ಮಠಗಳು ಕಾಣೋದು, ರಾಯರ ವಿಗ್ರಹ ಕಾಣೋದು, ರಾಯರ ಫೋಟೋ ದರ್ಶನವಾಗೋದು. ನೀವು ಎಲ್ಲೆಲ್ಲಿ ಹೋಗ್ತೀರೋ ನಿಮ್ಮ ದಾರಿ ಎಲ್ಲ ಉದ್ದಕ್ಕೂ ರಾಯರ ಮಠಗಳು ಸಿಗುತ್ತವೆ, ರಾಯರು ಚಿತ್ರಪಟ ಸಿಗುತ್ತದೆ. ಎಲ್ಲವೂ ಕೂಡ ಒಂದು ನಿಮಗೆ ರಾಯರು ಒಲಿದಿದ್ದಾರೆ ಎನ್ನುವಂತಹ ಸೂಚನೆ ಇದು ಕೊಡುತ್ತೆ. ಅಕಸ್ಮಾತ್ ನೀವು ರಾಯರ ದರ್ಶನ ಪಡಬೇಕಂದ್ರೆ ಮಠಗಳಿಗೆ ಹೋಗ್ತೀರಾ, ಅದಾಗ್ಲೇ ತಡವಾಗಿ ರಾಯರ ಮಠ ಬಾಗಿಲು ಮುಚ್ಚಿರುತ್ತೆ, ರಾಯರ ದರ್ಶನ ಸಿಗೋದಿಲ್ಲ. ಅಂತಹ ಸಮಯದಲ್ಲಿ, ಅಂತಹ ಪರಿಸ್ಥಿತಿಯಲ್ಲಿ ಯಾರೋ ನಿಮಗ್ ಬಂದು ಮಂತ್ರಾಕ್ಷತೆಯನ್ನ ಕೊಡೋದು ಅಥವಾ ನೇರವಾಗಿ ಮಠದಲ್ಲಿ ದರ್ಶನವಾಗದೇ ಇರೋರ್ಗೆ ಇದ್ರೂ ಕೂಡ ಪರೋಕ್ಷವಾಗಿ ಒಂದು ರಾಯರ ಫೋಟೋ ಕಾಣಿಸೋದು, ವಿಗ್ರಹ ಕಾಣಿಸೋದು, ಬೃಂದಾವನ ಫೋಟೋ ಕಾಣೋದು, ಇವೆಲ್ಲವೂ ಕೂಡ ನೀವು ರಾಯರಿಗೆ ಪ್ರಿಯರಾಗಿದ್ದೀರಿ ಅಂತ ಇದು ಅರ್ಥ ಆಗತ್ತೆ. ನೋಡಿ, ಇದೆಲ್ಲ ರಾಯರ ಸೂಚನೆಗಳು. ಹಾಗಾದ್ರೆ ನಾವು ಬರೀ ರಾಯರ ಅನುಗ್ರಹಕ್ಕಾಗಿಯೇ ಮಾಡ್ತೇವೆ. ಕೆಲವರು ಕೆಲವರು ತಮ್ಮ ಸಂಕಷ್ಟಗಳನ್ನು ಹೋಗಲಾಡಿಸಿಕೊಳ್ಳಕ್ಕೆ ಮಾಡ್ತೇವೆ. ಕೆಲವರು ನನಗೆ ಜೀವನ ಪರ್ಯಂತ ರಾಯರ ಅನುಗ್ರಹ ಬೇಕು, ರಾಯರೇ ನನಗೆಲ್ಲ ಅನ್ನುವಂಥವ್ರು ಕೂಡ ಇಲ್ಲಿರ್ತಾರೆ. ಅಂದ್ರೆ ಅವರವರ ಶ್ರದ್ಧಾ ಭಕ್ತಿಗೆ ಅನುಸಾರವಾಗಿ ರಾಯರು ಸೂಚನೆಯನ್ನ ಕೊಡ್ತಾ ಹೋಗ್ತಾರೆ. ಇಲ್ಲಿ ಅವ್ರಿಗೆ ಕನಸಿನಲ್ಲಿ ಬಂದ್ರು ನನಗ್ ಬಂದಿಲ್ಲ ಅನ್ನೋದು ಬೇಡ. ನಾವು ಪ್ರಯತ್ನ ಮಾಡೋಣ, ನಮ್ಮ ಶ್ರದ್ಧಾ ಭಕ್ತಿಯನ್ನ ಎಷ್ಟು ಸಾಧ್ಯವೋ ಅಷ್ಟು ಮಾಡ್ತಾ ಹೋಗೋಣ. ಅದರಿಂದ ರಾಘವೇಂದ್ರರ MatadaDarshana ಸಂಕಲ್ಪವನ್ನ ತಪ್ಪದೇ ಗುರುವಾರ ನೋಡಿ. ಯಾಕಂದ್ರೆ ಈಗಾಗಲೇ ತೊಂಬತ್ತೆರಡರಿಂದ ತೊಂಬತ್ಮೂರು MatadaDarshana ಸಂಕಲ್ಪವಾಗಿದೆ. ಮತ್ತಷ್ಟು ರಾಯರ ಮಠದರ್ಶನವನ್ನು ಮಾಡೋಣ. ಕೊನೆಗೆ ತಮ್ಮೆಲ್ಲರಲ್ಲಿಯೂ ವಿನಂತಿ ಏನಪ್ಪಾ ಅಂದ್ರೆ, ನಮ್ಮ ನಿಮ್ಮೆಲ್ಲರ ಒಳಿತಿಗಾಗಿ ಶ್ರೀ ರಾಘವೇಂದ್ರಾಯ ನಮಃ ಎನ್ನುವುದನ್ನ ಕಮೆಂಟ್ ನಲ್ಲಿ ನೀವು ಎಷ್ಟು ಬಾರಿ ಆದ್ರೂ ಬರಿಬಹುದು. ನಿಮ್ಮ ಮನಸ್ಸೋ ಇಚ್ಛೆ ಬರೀರಿ. ಯಾಕಂದ್ರೆ ಇಲ್ಲಿ ರಾಯರ ದರ್ಶನವನ್ನು ನೋಡ್ ನೋಡ್ತಿರ್ತೀರಾ, ರಾಯರ ಮಹಿಮೆಯನ್ನ ಕೇಳ್ತಿರ್ತೀರಾ. ಅದೇ ಸಮಯದಲ್ಲಿ ನೀವು ರಾಘವೇಂದ್ರಾಯ ನಮಃ ಎನ್ನುವಂತಹ ಅಕ್ಷರವನ್ನ, ನಾಮಾಕ್ಷರವನ್ನ ಟೈಪ್ ಮಾಡಿದ್ರೆ ನೀವು ನಾಮಲೇಖನ ಮಾಡಿದಷ್ಟೇ ಪುಣ್ಯ ನಿಮಗೆ ಸಿಗುತ್ತೆ ಅನ್ನೋದ್ರ ಮೂಲಕ ನಾನು ಒತ್ತಿ ಒತ್ತಿ ಹೇಳ್ತಿದ್ದೇನೆ. ದಯವಿಟ್ಟು ಶ್ರೀ ರಾಘವೇಂದ್ರಾಯ ನಮಃ ಎನ್ನುವಂತಹ ಕಮೆಂಟ್ ಅನ್ನ ಮಾಡಿ. ಶ್ರೀ ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಒಳಿತಾಗಲಿ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.